ಎಲ್ಲರಿಗೂ ನಮಸ್ಕಾರ, ಹೊಸದೊಂದು ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದರೆ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮುಗಿಲಿಕ್ಕೆ ಇನ್ನು ಒಂದೇ ಒಂದಿನ ಬಾಕಿ ಇರೋದು. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಪೂರ್ಣ ಹಾಳು ಮಾಡಿ ಆಗಿದೆ. ಇನ್ನು ಒಂದು ದಿನದಲ್ಲಿ ಏನಲ್ವ ಇರೋದು. ಆದರೂ ಈ ಹಾಳು ಮಾಡಿರುವ ಒಳ್ಳೆ ಒಳ್ಳೆ ನೆನಪುಗಳು ಸಿಕ್ಕಿರುವ ಈ ದಿನಗಳ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಅಂದ್ಕೊಂಡೆ. ಈ ವಿಡಿಯೋ ನೋಡೋಕ್ಕಿಂತ ಮುನ್ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಹೇಳೋದು ಎಲ್ಲರ ಜೀವನದಲ್ಲಿ ನಡೆಯೋ ಹಾಗೇನೆ. ಸ್ಟಾರ್ಟಿಂಗ್ ಇಪ್ಪತ್ತ್ನಾಲ್ಕು ಜನವರಿ ಒಂದರಂದು ಈ ಇಯರ್ ನನಗೆ ಬೆಸ್ಟ್ ಇಯರ್ ಆಗಿರುತ್ತೆ, ನಾನು ತುಂಬಾ ನಿರ್ಧಾರಗಳನ್ನ ತಗೊಂಡಿದ್ದೀನಿ, ಅದೆಲ್ಲ ನಡೆಸಬೇಕು, ನನ್ನ ಲೈಫ್ ಹಾಗೋಗಬೇಕು ಹೀಗೋಗಬೇಕು ಅಂತ ಅತಿಯಾದ ವ್ಯಾಮೋಹದಿಂದ ಪ್ರಾರಂಭ ಮಾಡಿರೋ ಒಂದು ವರ್ಷ ಅಂತಲೇ ಹೇಳ್ಬೋದು. ಆದರೆ ಏನು ಹೇಳ್ತಾರಲ್ವ, ನಾವು ನಾವು ನಮ್ಮ ಮೈಂಡಲ್ಲಿ ಇರೋದೇ ಬೇರೆ, ಆಗದೇ ಇನ್ನು ಬೇರೆ ಅಂತ ಅದೇ ರೀತಿ ಆಗಿರೋದು. ನಾವು ಯೋಚನೆ ಮಾಡುವ ಜನಗಳಲ್ಲ ನಮ್ಮ ಸುತ್ತಮುತ್ತಲ ಇರೋದು, ನಾವು ಅಂದ್ಕೊಳ್ಳೋ ಹಾಗೆ ಅಲ್ಲ ಜೀವನ, ತುಂಬ ಕಷ್ಟ ಇದೆ ಅಂತೆಲ್ಲ ಅರ್ಥ ಮಾಡಿಸಿರೋ ಒಂದು ಇಯರ್ ಕೂಡ ಆಗಿದೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಮೊದಲೇ ನೆಗೆಟಿವ್ ಹೇಳಿ ಪ್ರಾರಂಭ ಮಾಡೋದು ಸರಿಯಲ್ಲ, ಅದರಿಂದ ಪಾಸಿಟಿವ್ ಆಗಿರೋ ವಿಷಯ ಹೇಳ್ತೀನಿ. ತುಂಬಾ ಒಳ್ಳೆಯ ಮನುಷ್ಯರನ್ನ ಸಿಕ್ತು ನನಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ. ಯಾಕೆಂದರೆ ಒಂದೊಂದು ದಿನ ದಿನ ಹೋಗ್ತಾ ಇರುವ ಹಾಗೆ ನಮ್ಮ ಜೀವನಕ್ಕೆ ಹೊಸ ಹೊಸ ಒಬ್ಬರು ಎಂಟ್ರಿ ಆಗ್ತಾನೆ ಇರ್ತಾರೆ. ಯಾಕೆಂದರೆ ಸೋಷಿಯಲ್ ಮೀಡಿಯಾ ಲೈಫ್ ಅಂದರೆ ಹಾಗೇನೆ, ಹೊಸ ಒಬ್ಬರು ಸಿಗ್ತಾರೆ, ಸಿಕ್ಕಿದವರು ಯೋಗ್ಯತೆ ಇದ್ದರೆ ಇರ್ತಾರೆ, ಇಲ್ಲದಿದ್ದರೆ ಹೋಗ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಹೋಗಲಿಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಜೀವನ ಅನ್ನೋದು ಈ ಥರ ಒಂದು ನದಿಯಂತೆ ಹರಿಯುತ್ತಾ ಇರುತ್ತೆ. ಈ ಹರಿಯುವ ನದಿಯಲ್ಲಿ ತುಂಬ ಕಸ ಕಡ್ಡಿ ಎಲ್ಲ ಸಿಗುತ್ತೆ. ಅದರಲ್ಲಿ ಎಲ್ಲನೂ ತಲೆ ಮೇಲೆ ಎತ್ತಿ ಹಾಕೊಳ್ಳೋದಿಲ್ಲ. ಏನಾದರೂ ನಮಗೆ ಬೇಕಾಗಿರೋ ಸಿಕ್ಕೋ ಸಿಕ್ಕಿದ್ರೆ ಮಾತ್ರ ಅದಲ್ವ ನಾವು ಎತ್ತಿಟ್ಕೊಳ್ಳೋದು. ಅದೇ ರೀತಿ ಸುಮಾರು ಕಸ ಕಡ್ಡಿ ಎಲ್ಲ ಸಿಗುತ್ತೆ, ಅದನ್ನೆಲ್ಲ ಒಂದು ಬದಿಗಿಟ್ಟು ನಮಗೆ ಸಿಕ್ಕಿರುವ ಅಮೂಲ್ಯವಾದ ವಸ್ತುವನ್ನು ಮಾತ್ರ ನಾವು ನಮ್ಮ ಜೀವನದಲ್ಲಿ ತಗೊಂಡು ಹೋಗಬೇಕಾಗುತ್ತೆ. ಅದೇ ನಾನು ಕೂಡ ಮಾಡಿರೋದು. ಮಧ್ಯದಲ್ಲಿ ಕಸ ಕಡ್ಡಿನೆಲ್ಲ ಸ್ವಲ್ಪ ಎತ್ತಿ ತಲೆಯಲ್ಲಿ ಇಟ್ಕೊಂಡಿದ್ದೆ, ಆದರೆ ಬೇಡ ಅಂತ ಅನಿಸಿದಾಗ ಅದು ಆ ಸ್ಪಾಟಲ್ಲಿ ಬೇಡ ಅಂತ ನಿರ್ಧಾರ ಮಾಡಿದರೆ ಮುಗ್ದೋಗ್ಬಿಡುತ್ತೆ. ಹಾಗೆ ಇದು ಮಾತ್ರ ಅಲ್ಲದೆ ನನಗೆ ಸೋಷಿಯಲ್ ಮೀಡಿಯಾ ಅನ್ನೋದು ನಾನು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದ್ದು. ಆದರೆ ಅವಾಗ ಏನು ಕೂಡ ಪೋಸ್ಟ್ ಮಾಡೋದಾಗಲಿ ಏನು ಮಾಡ್ತಾ ಇರಲಿಲ್ಲ, ಸುಮ್ಮನೆ ಜಸ್ಟ್ ಎಲ್ಲರೂ ಮಾಡೋ ಥರ ರೀಲ್ಸ್ ನೋಡಲಿಕ್ಕೆಲ್ಲ ಯೂಸ್ ಮಾಡ್ತಾ ಇದ್ದೆ. ನಂತರ ನಾನು ಸ್ವಲ್ಪ charity work ಸ್ಟಾರ್ಟ್ ಮಾಡಿದಾಗ ಅದ್ರದ್ದು ಸ್ವಲ್ಪ ಡೀಟೇಲ್ಸ್ ಹಾಕ್ತಾ ಇದ್ದೆ. ಅದು ಮುಗ್ದ ನಂತರ ರೀಲ್ಸ್ ಏನೇನೋ ಥಾಟ್ಸ್ ಎಲ್ಲ ಬರೆದು ಹಾಕಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದೆ. ಆ ಟೈಮಲ್ಲಿ ಸ್ವಲ್ಪ ರೀಚ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ರೀಚ್ ಆಗಿ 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 ಏನು ಹೇಳೋದು, ಮಿಲಿಯನ್ ವ್ಯೂಸ್ ಬರಲಿಕ್ಕೆಲ್ಲ ಸ್ಟಾರ್ಟ್ ಆಯಿತು. ಅವಾಗ ಅಂದ್ಕೊಂಡೆ, ಯಾಕೆ ಇದನ್ನೇ ಒಂದು ನನಗೆ ಇಷ್ಟ ಇತ್ತು ಈ ಥರ ಎಲ್ಲ ವೀಡಿಯೋ ಮಾಡೋದು, ಇದನ್ನೇ ಒಂದು ಕಂಟಿನ್ಯೂ ಮಾಡಬಾರ್ದು, ಇದರಲ್ಲಿ ಫ್ಯೂಚರ್ ಇದೆ, ಸೊ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ಆಮೇಲೆ ಕಂಟಿನ್ಯೂ ವೀಡಿಯೋಸ್ ಎಲ್ಲ ಹಾಕಲಿಕ್ಕೆ ಸ್ಟಾರ್ಟ್ ಆದೆ. ಆವಾಗ ರೀಚ್ ಆಯಿತು. ಇವಾಗ ನಲವತ್ತ ಏಳು ಸಾವಿರ ಫಾಲೋವರ್ಸ್ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ನಲವತ್ತೇಳು ಸಾವಿರ ಅಂತ ಹೇಳೋದು ಒಂದು ಸಣ್ಣ ವಿಷಯನೇ ಅಲ್ಲ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಜನ ನನ್ನ ನೆಗೆಟಿವ್ ನೋಡಲಿಕ್ಕೆ ಮಾತ್ರ ಫಾಲೋ ಮಾಡಿರ್ತೀರ, ಅದು ನನಗೆ ಚಿಂತೆನೇ ಇಲ್ಲ. ಅದೇ ಒಬ್ಬರಾದರೂ ನಮ್ಮ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋ ಒಬ್ಬರಾದ್ರೂ ಇದ್ದರೆ ಅದೇ ದೊಡ್ಡ ವಿಷಯ ಅಂತ ಅಂದ್ಕೊಳ್ತೀನಿ. ಸೊ ಅದು ಕೂಡ ಒಂದು ಪಾಸಿಟಿವ್ ಆಗಿರೋ ವಿಷಯನೇ ಅಂತ ಹೇಳ್ಬೋದು. ಯಾಕೆಂದರೆ ಸೋಷಿಯಲ್ ಮೀಡ್ಯಾಕ್ಕೆ ಬರುವಾಗ ನನಗೆ ಈ ಥರ ಒಂದು ಏನು ಹೇಳೋದು, ಈ ಥರ ಒಂದು ಲೈಫ್ ಸಿಗುತ್ತೆ, ನಾನು ಕೂಡ ಒಂದು ಇನ್ಫ್ಲುಯೆನ್ಸರ್ ರೀತಿಯಲ್ಲಿ ಆ ಆ ಒಂದು ರೀತಿಗೆ ಹೋಗ್ತೀನಿ, ನಾನು ಕೂಡ ಸ್ವಲ್ಪ ಪ್ರಮೋಷನ್ಸ್ ಎಲ್ಲ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಸೊ ಹೀಗೆ ಸ್ವಲ್ಪ ಇವಾಗ ಪ್ರಮೋಷನ್ಸ್ ಎಲ್ಲ ಬಂತು, ಏನೋ ಹೋಗ್ತಾ ಇದೆ ಲೈಫ್ ಹೀಗೆ. ಸೊ ಅದೆಲ್ಲ ತುಂಬ ಪಾಸಿಟಿವ್ ಆಗಿರೋ ವಿಷಯನೇ ಅಂತ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಆಗಿರೋದಿದು. ಸೊ ಅದರಿಂದ ಹೇಳಿದೆ. ಇದು ಇದ್ರ ಜೊತೆಗೆ ನಂಗೆ ಹೇಳಲೇಬೇಕು ವಿಷಯ, ನಾನು ಕನ್ನಡ ಮಾತಾಡ್ತೀನಿ ಅನ್ನೋದು ನಮ್ಮ ಸುತ್ತಮುತ್ತಲಿರುವವರಿಗೆ ಆಗಿರಬಹುದು ಅಥವಾ ನನ್ನ ಫ್ಯಾಮ್ಲಿಗೆ ಆಗಿರ್ಬೋದು, ಯಾರಿಗೂ ಕೂಡ ಗೊತ್ತಿಲ್ಲ. ಗೊತ್ತಿದೆ ಅಂದರೆ ಗೊತ್ತು, ನನಗೆ ಅರ್ಧಂಬರ್ಧ ಕನ್ನಡ ಗೊತ್ತಿರೋದು, ನಾನು ಸರಿಯಾಗಿ ಕನ್ನಡ ಮಾತಾಡ್ಲಿಕ್ಕೆ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಇತ್ತು ಅವರಿಗಷ್ಟೇ. ಆದರೆ ನಾನು ವೀಡಿಯೋಗೆ ಬಂದಾದಮೇಲೆ ವೀಡಿಯೋದಲ್ಲಿ ಮಾತಾಡುವ ಶೈಲಿ ನೋಡಿ ಅವ್ರಿಗೆ ಗೊತ್ತಾಗಿರೋದು ನಾನು ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತೀನಿ ಅಂತ ಇರೋದು. ಅದು ನನ್ನ ಫ್ಯಾಮ್ಲಿ ಆಗಿರಬಹುದು, ಅದೇ ರೀತಿ ನನ್ನ ನೇಬರ್ಸ್ ಯಾ ಎಲ್ಲರೂ ಕೂಡ ಹೇಳ್ತಾ ಇದ್ರು, ನೀನು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀಯ, ನಮಗೆ ಗೊತ್ತೇ ಇರಲಿಲ್ಲ ಅಂತ. ಹಾಗೆ ನಾನು ಈ ಥರ ಎಲ್ಲ ಮಾತಾಡೋ ಒಂದು ಹುಡುಗಿನೇ ಅಲ್ಲ. ನಿಜ ಹೇಳಬೇಕು ಅಂತ ಹೇಳಿದರೆ ಪಬ್ಲಿಕ್ಕಲ್ಲಿ ನನಗೆ ಫೇಸ್ ನೋಡಿ ಒಬ್ರ ಜೊತೆ ಮಾತಾಡಲಿಕ್ಕೆ ತುಂಬ ಭಯ. ಇವಾಗಲೂ ಕೂಡ ಇವಾಗಲೂ ಕೂಡ ಹೇಳ್ತಾ ಇದ್ದೀನಿ, ನನಗೆ ಪಬ್ಲಿಕ್ನ ಫೇಸ್ ಮಾಡೋದು ತುಂಬಾ ಭಯ. ಭಯ ಅಲ್ಲ, ಒಂದು ಮುಜುಗರ. ಆದರೆ ನನ್ನ ರೂಮಲ್ಲಿ ಕೂತ್ಕೊಂಡು ನಾನು ಏನೇ ಬಾಯಿ ಬಡ್ದು ಮಾತಾಡ್ತೀನಿ, ಆದರೆ ಪಬ್ಲಿಕ್ ಮುಂದೆ ನಂಗೆ ತುಂಬಾ ಭಯ, ಒಂದು ಮುಜುಗರ ಕೂಡ. ಆದರೆ ಈ ಥರ ಮಾತಾಡ್ತೀನಿ ಅಥವಾ ಒಂದು ಮೊಬೈಲ್ ಇಟ್ಕೊಂಡು ಈ ಥರ ಎಲ್ಲ ಕನ್ನಡ ಮಾತಾಡಿ ವೀಡಿಯೋ ಮಾಡಿ ಹಾಕ್ತೀನಿ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಸೊ ಅದೇ ರೀತಿ ನನ್ನ ಅಕ್ಕಪಕ್ಕದಲ್ಲಿರೋರು ಓಕೆ ಪರವಾಗಿಲ್ಲ ಅವ್ರು ನೋಡ್ತಾರೆ ಅಂತ ಹೇಳ್ಬೋದು. ಆದರೆ ನನಗೆ ಗೊತ್ತಿಲ್ಲದ ತುಂಬ ಮನುಷ್ಯರು ಯಾವುದ್ಯಾವುದೋ ಊರಿಂದ ಮೆಸೇಜ್ ಮಾಡ್ತಾರೆ, ಕಮೆಂಟ್ಸ್ ಹಾಕ್ತಾರೆ, ನಿಮ್ಮ ಕನ್ನಡಕ್ಕೆ ನಾವು ಸೋತು ಹೋದ್ವಿ, ನಿಮ್ಮ ಕನ್ನಡ ಕೇಳಿ ತುಂಬ ಖುಷಿ ಆಯಿತು, ನಿಮ್ಮ ಬಾಯಿಂದ ಕನ್ನಡ ಕೇಳಲಿಕ್ಕೆ ಚೆನ್ನಾಗಿದೆ, ಹಾಗೆ ಹೀಗೆ ಅಂತ ಸುಮಾರು ಕಮೆಂಟ್ಸ್ ಹಾಕ್ತಾಯಿದ್ರು. ತುಂಬಾ ಖುಷಿ ಆಯಿತು ಅಂತ ಹೇಳಿದ್ರೆ ತುಂಬಾ ಖುಷಿ ಆಯಿತು ಆ ವಿಷಯ. ಕನ್ನಡ ಮಾತಾಡುವಾಗ ಇಷ್ಟೊಂದು ರೆಸ್ಪೆಕ್ಟ್, ಇಷ್ಟೊಂದು ಪ್ರೀತಿಯಿಂದ ಅವರು ನಮ್ಮನ್ನು ಅಕ್ಕ ತಂಗಿ ಅಂತ ಹೇಳಿ ರೆಸ್ಪೆಕ್ಟ್ ಕೊಟ್ಟು ಎಷ್ಟೊಂದು ಮರ್ಯಾದೆಯಿಂದ ಮಾತಾಡ್ತಿದ್ದಾರೆ ಅಂದರೆ, ಯಾರೋ ಗೊತ್ತೇ ಇಲ್ಲದ ಒಂದು ಮೂರನೇ ವ್ಯಕ್ತಿ ಬಂದು ನಮ್ಮ ಬಗ್ಗೆ ಇಷ್ಟೊಂದು ಇಷ್ಟೊಂದು ಕಾಳಜಿ ವಹಿಸಿ ಮಾತಾಡುವಾಗ ನೆಗೆಟಿವ್ ಹೇಳೋರು ಕೂಡ ಇದ್ದಾರೆ ಆಯ್ತಾ ಇದ್ರದ್ದು ಮಧ್ಯದಲ್ಲಿ. ಓ ಇವಳು ದೊಡ್ಡ ಕನ್ನಡ ಮಾತಾಡಿ ಏನು ಸಾಧನೆ ಮಾಡಲಿಕ್ಕೆ ಹೋಗ್ತಾಳೋ, ಕನ್ನಡದಲ್ಲಿ ಮಾತಾಡ್ಕೊಂಡು ಬಂದುಬಿಟ್ಲು, ಹಾಗೆ ಹೀಗೆ ಹಿಜಾಬ್ ಹಾಕಿ ಓ ಕನ್ನಡ ಮಾತಾಡಬೇಕು, ಇವಳಿಗೆ ಉರ್ದು ಮಾತಾಡಿ ಹೇಳಬೇಕು ಅಂತ ಹೇಳಿದ್ರೆ ನಾನು ಉರ್ದು ಮಾತಾ ಉರ್ದು ಭಾಷೆ ನನಗೆ ಗೊತ್ತೂ ಇಲ್ಲ, ಉರ್ದು ಮಾತಾಡೋದು ಅಲ್ಲ ನಾನು ನಾನು ನನ್ನ ಮನೇಲಿ ಮಲಯಾಳಂ ಮಾತಾಡ್ತಾ ಇರೋದು. ಆದರೆ ಕೆಲವರ ಜ್ಞಾನ ನಾನು ಉರ್ದು ಮಾತಾಡೋದು ಅಂತ ಹೇಳಿ ನಾನು ಕನ್ನಡ ಮಾತಾಡೋದ್ರಿಂದ ನಾನು ಉರ್ದು ಮಾತಾಡೋದಲ್ಲ, ನಾನು ಮಲಯಾಳಂ ಮಾತಾಡೋದು ಮನೆಯಲ್ಲಿ, ಇನ್ನಾದರೂ ತಿಳ್ಕೊಳ್ಳಿ. ಹಾಗೆ ಉರ್ದು ಮಾತಾಡ್ಬೋದಲ್ವ ಇವಳಿಗೆ, ಇವಳು ಯಾಕೆ ಕನ್ನಡ ಮಾತಾಡ್ತಿದ್ದಾಳೆ, ಹಾಗೆ ಹೀಗೆ ಅಂತ ಕಮೆಂಟ್ಸ್ ಬರ್ತಾಯಿತ್ತು. ಆದರೆ ಅದೆಲ್ಲ ನೆಗೆಟಿವ್ ಆಗಿ ಅವರು ಏನು ಒಂದು ವಿಷಯ ಏನು ಅಂದರೆ, ನಿಮ್ಮ ಮನಸ್ಸಲ್ಲಿ ನೆಗೆಟಿವ್ ಆಗಿರೋ ಥಾಟ್ಸ್ ಇದ್ದರೆ ನಮ್ಮ ಮೇಲೇನೂ ಕೂಡ ಅದೇ ಬೀರಲಿಕ್ಕೆ ನೋಡ್ತೀರ. ಆದರೆ ಒಪೋಸಿಟ್ ಇರುವವರು ಯಾತಕ್ಕೋಸ್ಕರ ಈ ಥರ ಮಾಡ್ತಿದ್ದಾರೆ ಅನ್ನೋದು ಅವರ ಅವರ ಕಡೆ ನಿಂತು ಯೋಚನೆ ಮಾಡಿದರೆ ಗೊತ್ತಾಗುತ್ತೆ ಅಷ್ಟೇ. ಅದು ಮಾತ್ರ ಹೇಳಲಿಕ್ಕಿರೋದು. ಅದು ಬಿಟ್ಟು ಇದೊಂದು ವಿಷಯ ಅಂದರೆ ತುಂಬ ಖುಷಿ ಆಯಿತು. ಯಾರೋ ಗೊತ್ತಿಲ್ಲದವ್ರ ವ್ಯಕ್ತಿ ಕೂಡ ನಮ್ಮನ್ನು ನಮ್ಮ ಕನ್ನಡ ಭಾಷೆಗೆ ಇಷ್ಟೊಂದು ಇಷ್ಟಪಟ್ಟು ನಮ್ಮನ್ನು ಇಷ್ಟಪಡ್ತಿದ್ದಾರೆ ಅಂದರೆ ತುಂಬ ಖುಷಿ ಪಡೋ ವಿಷಯನೇ ಅದು. ಹೀಗೆ ಹಲವಾರು ವಿಷಯಗಳು ಒಳ್ಳೆಯದು ಆಗಿದೆ, ಕೆಟ್ಟದ್ದು ಕೂಡ ಆಗಿದೆ. ಹಲವಾರು ಜನ ಜೀವನದಿಂದ ಹೋಗಿದ್ದಾರೆ, ಹಲವಾರು ಜನ ಬಂದಿದ್ದಾರೆ. ಆದರೆ ಹೋದವರು ಎಲ್ಲರೂ ಕೂಡ ಹ್ಯಾಪಿಯಾಗಿರಲಿ ಅಂತಲೇ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂದರೆ ನನ್ನ ಜೀವನದಲ್ಲಿ ಅವರಿಗೆ ಇರಲಿಕ್ಕೆ ಯೋಗ್ಯತೆ ಇಲ್ಲ, ಅಥವಾ ನನಗೆ ಅವ್ರನ್ನ ಉಳಿಸೋ ಯೋಗ್ಯತೆ ಇಲ್ವಾ ಏನೋ ಇರಲಿ, ಅದೆಲ್ಲ ವಿಷಯನೇ ಅಲ್ಲ. ನಮ್ಮ ನನ್ನ ಫಾಲ್ಟ್ ಆಗಿರ್ಬೋದು, ಅವರ ಫಾಲ್ಟ್ ಆಗಿರ್ಬೋದು, ನಾನು ಅದು ಇವಾಗ ಯೋಚನೆ ಮಾಡ್ತಾನೆ ಇಲ್ಲ. ಯಾಕೆಂದರೆ ಜೀವನ ಅನ್ನೋದು ಒಂದೇ ಇರೋದು, ಅದು ಇನ್ನೊಬ್ಬರ ಕಾಲು ಕೆಳಗೆ ಇರಿಸ್ಬೇಕಾಗಿರೋದಲ್ಲ. ಸೊ ಅದರಿಂದ ಅದರಿಂದ ಮಾತ್ರ ನನಗೆ ಯಾರನ್ನೂ ಕೂಡ ನಾನೇನು ಅಂತ ಇನ್ನೊಬ್ಬರನ್ನ ಅರ್ಥ ಮಾಡಿಸಿ ಬದುಕಲಿ ಅವಶ್ಯಕತೆ ಇಲ್ಲ. ನಮ್ಮನ್ನು ಅರ್ಥ ಮಾಡ್ಕೊಂಡಿರೋರು ನಮ್ಮ ಜೀವನದಲ್ಲಿದ್ದರೆ ಸಾಕು. ಅರ್ಥ ಮಾಡದೆ ಯಾರಿಗೋಸ್ಕರ ಇನ್ನೊಬ್ಬರದ್ದು ಕಾಲು ಕೆಳಗಿರುವ ಅವಶ್ಯಕತೆ ಇಲ್ಲ. ಅರ್ಥ ಮಾಡಿಕೊಂಡು ಹೋಗೋರಿದ್ದಾರೆ ಜೀವನದಲ್ಲಿ, ಅವ್ರು ಇರಲಿ, ಅವರು ಜೀವನ ಪೂರ್ತಿ ನನ್ನ ಜೊತೆ ಇರಲಿ ಅಂತ ಆಶಿಸ್ತೀನಿ. ಅದೇ ರೀತಿ ಯೋಗ್ಯತೆ ಇಲ್ಲ, ನಮ್ಮನ್ನು ಅರ್ಥ ಮಾಡ್ಕೊಳ್ಳಿರೋ ಮನಸ್ಸಿಲ್ಲ ಅಂದರೆ ಹೋಗಲಿ ಅಷ್ಟೇ. ಯಾರನ್ನೂ ಕೂಡ ಹಿಡ್ದಿರಿಸ್ಲಿಕ್ಕೆ ಆಗೋದಿಲ್ಲ. ನಾವು ಒಬ್ರನ್ನ ಜೀವನದಲ್ಲಿ ಒಬ್ಬರು ನಮ್ಮ ಜೀವನದಲ್ಲಿ ಇರಬೇಕು ಅಂದಾಗ ಅವ್ರನ್ನ ಗಟ್ಟಿಯಾಗಿ ಹಿಡ್ಕೊಂಡು ನಿಲ್ಲಿಸಿ, ಓ ಇವ್ರು ನಮ್ಮ ಜೀವನದಲ್ಲಿ ಇರಲೇಬೇಕು ಅಂತ ಹೇಳಿ ಇರಿಸ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಅವ್ರು ಇರೋದಿಲ್ಲ. ಅವರ ಶರೀರ ನಿಮ್ಮೊಟ್ಟಿಗಿದ್ರೂ ಅವ್ರ ಮನಸ್ಸು ನಿಮ್ಮೊಟ್ಟಿಗೆ ಇರೋದಿಲ್ಲ. ಹಾಗಿರುವಾಗ ಒಂದು ಫ್ರೆಂಡ್ಸ್ ಆದರೂ ಓಕೆ, ಫ್ಯಾಮ್ಲಿ ಆದರೂ ಓಕೆ, ಏನೇ ರಿಲೇಷನ್ಶಿಪ್ ಆದರೂ ಕೂಡ ಯೋಗ್ಯತೆ ಇದ್ದರೆ ಇರ್ತಾರೆ, ಇಲ್ವಾ ಹೋಗ್ತಾರೆ ಅಷ್ಟೇ. ಹಾಗೆ ಈ ವಿಷಯ ಎಲ್ಲ ಮುಗಿದೋದಕ್ಕಷ್ಟೆ, ಇದನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ ಇನ್ನು. ಸೊ ಇವಾಗ ಹೇಳೋಕ್ಕಿರೋದು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನನಗೆ ನಾನು ಯೂಟ್ಯೂಬ್ ಇವಾಗ ಎರಡು ತಿಂಗಳಲ್ಲಲ್ವ ಸ್ಟಾರ್ಟ್ ಮಾಡಿರೋದು. ನನ್ನ ಯೂಟ್ಯೂಬ್ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಮಾನಿಟೈಸ್ ಆಗಬೇಕು ಅಂತ ತುಂಬಾ ಆಸೆ ಇದೆ. ಸೊ ವಾಚ್ ಅವರೆಲ್ಲ ಕಂಪ್ಲೀಟ್ ಆಗಬೇಕು, ಸಬ್ಸ್ಕ್ರೈಬೆಲ್ಲ ಆಗ್ತಾ ಇದೆ, ವ್ಯೂಸ್ ಕೂಡ ಚೆನ್ನಾಗಿ ಹೋಗಬೇಕು ಅಂತ ಇದ್ದರೆ ನಿಮ್ಮ ಸಪೋರ್ಟ್ ಇರಲೇಬೇಕು. ಪರವಾಗಿಲ್ಲ, ನಾನು ಪ್ರಾರಂಭಿಸಿ ಇಷ್ಟು ದಿನಗಳಾದರೂ ಕೂಡ ಪರವಾಗಿಲ್ಲ, ವ್ಯೂಸ್ ಚೆನ್ನಾಗಿ ಹೋಗ್ತಾ ಇದೆ. ಹೀಗೆ ಮುಂದಕ್ಕೆ ಹೋದರೆ ಸಾಕು. ನನ್ನ ಎರಡು ಸಾವಿರದ ಇಪ್ಪತ್ತ ಐದರ ಮೊದಲ ಕನಸು ಅಂತ ಹೇಳೋದು ನನ್ನ ಯೂಟ್ಯೂಬ್ ಮಾನಿಟೈಸ್ ಆಗಲೇಬೇಕು. ಯಾಕೆಂದರೆ ನಾನು ಪಟ್ಟ ಕಷ್ಟಕ್ಕೆ ನನಗೆ ಒಂದು ಪ್ರತಿಫಲ ಅನ್ನೋದು ಯೂಟ್ಯೂಬ್ ಮಾನಿಟೈಸ್ ಆದರೆ ಮಾತ್ರ ನಂಗೆ ಸಿಗೋದು. ಸೊ ಅದರಿಂದ ಅದೊಂದು ಆಗಲೇಬೇಕು. ಅದೊಂದು ನಿರ್ಧಾರ ಅನ್ನೋದು ನಿರ್ಧಾರ ಅನ್ನೋದಕ್ಕಿಂತ ನನ್ನ ಡ್ರೀಮ್ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಜೊತೆ ಇವಾಗಿರುವ ಮನುಷ್ಯರನ್ನು ನನಗೆ ಕಳ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ಸೊ ಅದು ಕೂಡ ಕಳೆದುಕೊಳ್ಳುವಷ್ಟು ಕ್ರೂರಿ ಮನಸ್ಸನ್ನು ನನಗೆ ಕೊಡಬೇಡ ಅಂತ ಹೇಳ್ತೀನಿ. ಅದೇ ರೀತಿ ಅವ್ರನ್ನ ಅವರು ನನ್ನ ಜೀವನದಲ್ಲಿ ಇರಬೇಕು ಅಂತ ಆಶಿಸ್ತೀನಿ. ಸೊ ಅದರಿಂದ ಅವರು ನನ್ನ ಲೈಫಿಂದ ಹೋಗಬಾರ್ದು ಅಂತ ತುಂಬ ಆಸೆ ಇದೆ. ಇದೆಲ್ಲ ಮುಂದಕ್ಕೆ ಹೋದರೆ ಸಾಕು. ಇವಾಗ ಇರುವವರು ನನ್ನ ಜೀವನದಲ್ಲಿ ಇರಲೇಬೇಕು, ಹೋಗೋದು ನನಗೆ ಇಷ್ಟ ಇಲ್ಲ.
ಅಷ್ಟೇ. ಇನ್ನು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನೋಡುವ ಏನೆಲ್ಲ ಆಗುತ್ತೆ ಅಂತ ಇರೋದು. ಒಳ್ಳೆಯ ವಿಷಯಗಳು ಮಾತ್ರ ಆಗಲಿ ಅಂತ ಆಶಿಸ್ತೀನಿ. ಯಾಕೆಂದರೆ ಸಾಕಾಯಿತು, ನನಗಿನ್ನೂ ನೋವು ತಿನ್ನಲಿಕ್ಕೆ ಆಗೋದಿಲ್ಲ, ಸಾಕಾಯಿತು. ಎಲ್ಲರನ್ನ ನಂಬಿ ನಂಬಿ ಮೋಸ ಹೋಗಿ ಸಾಕಾಯಿತು. ಇನ್ನೂ ಬೇಕಾಗಲಿಲ್ಲ, ಯಾರನ್ನೂ ನಂಬೋದು ಬೇಕಾಗಲಿಲ್ಲ, ಯಾರ ಜೊತೆ ಏನು ಹೇಳ್ಕೊಳ್ಳೋದು ಬೇಕಾಗಲಿಲ್ಲ. ನಾವು ಎಲ್ಲರನ್ನ ನಂಬಿ ನಮ್ಮ ಜೀವನನೇ ಅವ್ರ ಕೈಯಲ್ಲಿ ಕೊಟ್ಟಿರ್ತೀವಿ. ಆದರೆ ಕೊನೆಯಲ್ಲಿ ನಾವು ಒಂದು ವೇಸ್ಟ್ ಪೇಪರ್ ಥರ ಸುತ್ತಿ ಡಸ್ಟ್ಬಿನ್ನಿಗೆ ಹಾಕುವಷ್ಟು ಕ್ರೂರಿ ಆಗಿಬಿಡ್ತಾರೆ ಅವರು. ಸೊ ಇವತ್ತಿನ ವೀಡಿಯೋ ಇಷ್ಟೇ. ನನಗೆ ಸುಮಾರು ಹೇಳಲಿಕ್ಕಿದಾದರೆ ಹೇಳುವಷ್ಟು ಮನಸ್ಥಿತಿವಾಗಿಲ್ಲ, ಅದರಿಂದ ಇಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ ಐದಾದರೂ ನನ್ನ ಜೀವನದಲ್ಲಿ ಒಳ್ಳೆಯದು ಮಾತ್ರ ಆಗಲಿ ಅಂತ ಅಂದ್ಕೊಳ್ತೀನಿ, ನೆಗೆಟಿವ್ ಬರೋದು ಬೇಡ ಅಂತ. ಸೊ ಇವತ್ತಿನ ವೀಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಅದು ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯವಾಗೋದು.